ಯಾವ ಪರಿಸ್ಥಿತಿಲಿ ಇದ್ದಾರೆ ಕೀರ್ತನ ಅನ್ನೋದು ಎಲ್ಲರೂ ಕೂಡ ಕೇಳ್ತಾ ಇದ್ರು. ಹೇಗಿದೆ ಮೇಡಮ್ ಈ ಒಂದು ಪರಿಸ್ಥಿತಿ?
3 ತಿಂಗಳ ಹಿಂದೆ ಹೀಗೆ ಕೂರ್ಸಿದ್ರೆ ಅವಳಿಗೆ ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಹೀಗೆ ವಾಲ್ ಬಿಡೋಳು. ಈಗ ನೋಡಿ ಪಾಪ, ಲೆಗ್ಸ್ ಅಪ್, ಲೆಗ್ಸ್.
ಕಾಲು ನೋವುತ್ತಾ? ಹಾಂ, ಈಗ ಕಾಲು ನೋವುತ್ತಾ?
ಅಲ್ಲಿ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ, ಇಷ್ಟು ಬೆನ್ನೆ ತಲೆನೇ ಎತ್ತಕ್ಕಾಗ್ತಿರ್ಲಿಲ್ಲ ಸರ್. ಸ್ಪೈನಲ್ ಕಾರ್ಡಿಗೆ ಇಷ್ಟು ಶಕ್ತಿ ಇರಲಿಲ್ಲ ಅವಳು. ಪಾದ ಊರ್ತಾಳೆ, ನಾವು ನಿಂತ್ಕೊಂಡು ಒಂಚೂರು ನಡ್ಸೋಕ್ಕೆ ಒಂದೊಂದೇ ಹೆಜ್ಜೆ ಟ್ರೈ ಮಾಡಿದ್ರೆ ನಡೀತಾಳೆ. ಬಟ್
ಎಲ್ಲರಿಗೂ thanks, ಎಲ್ಲರಿಗೂ thanks.
Treatment ಅವಶ್ಯಕತೆ ಇದೆಯಾ ಮೇಡಮ್?
ಖಂಡಿತ ಸರ್, ಒಂದು ದಿನನೂ ಮಿಸ್ ಮಾಡೋಂಗಿಲ್ಲ ನಾನು. ಊಟ ಬಿಡ್ಬೋದು, ನಮ್ಮ ಮನೇಲಿ ದಿನಸಿ ತರದೇ ಇರ್ಬೋದು, ಅವಳಿಗೆ ಒಂದು ದಿನ ಮಿಸ್ ಆದರೂ ಅವಳಿಗೆ ನರಗಳಿಗೆ ಶಕ್ತಿ ಪ್ರೊಡ್ಯೂಸ್ ಆಗಲ್ಲ.
ಅದು ಯಾವುದು ಮೂಮೆಂಟೇ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅವಾಗ.
ಅವಾಗ ಉರುಳೋಕ್ಕೂ ಭಾಳ ಕಷ್ಟಪಡೋಳು ಸರ್. ಒಂದು ರೋಲ್ ಉರುಳಬೇಕು ಅಂದರೆ ಹಿಂಗೆ ಹಿಂಗೆ ಅಂತ ಉರುಳೋಳು, ಕಷ್ಟಪಡ್ತಿರ್ಬೇಕು. ಈಗ ನೀವು ಎಲ್ಲಿಂದ ಎಲ್ಲಿಗೆ ಉರುಳಿಸಿ ಉರುಳ್ತಾಳೆ. ಈ ಇಂಪ್ರೂವ್ಮೆಂಟ್ ನೋಡೋಕೆ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಇದರಿಂದ ಒಂದು ಹೋಪು ಸರ್ ನಮಗೆ. ಹೇಗಾದರೂ ಮಾಡಿ ಇವಳು ಚೇತರಿಸ್ಕೊತಾಳೆ ಖಂಡಿತವಾಗ್ಲೂ, ಇವಳ ಜೀವಕ್ಕೆ ಏನೂ ತೊಂದರೆ ಆಗಲ್ಲ, ಇವಳು ಉಳ್ದೇ ಉಳಿತಾಳೆ ಅನ್ನೋದು ಹೋಪು ಬಹಳ ಜಾಸ್ತಿ ಆಗಿಬಿಟ್ಟಿದೆ. ಅದು ಆ ತಾಯಿತನವನ್ನು ಯಾರು ಅನುಭವಿಸ್ತಾರೆ, ಆ ಕಷ್ಟದಿಂದಿದ್ದು ಇಂಪ್ರೂವ್ಮೆಂಟ್ ಯಾರು ಅವರಿಗೆ ಅದು ಅರ್ಥ ಆಗುತ್ತೆ.
ಸ್ಟ್ರೆಂತ್ ಅನ್ನೋದು ಅವ್ರ ಕಾಲಿಗೆ ಸಿಕ್ಕಿದೆ.
ಖಂಡಿತ ಸರ್, ತುಂಬ ಇಂಪ್ರೂವ್ಮೆಂಟ್ ಅನ್ನಿಸ್ತದೆ. ಈಗ ತಾಯಿಗೆ ಬೇರೆಯವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ, ನಮಗೆ ಒಂದು ಪಿನ್ ಪಾಯಿಂಟ್ ಬದಲಾವಣೆ ಆದರೂ ತಾಯಿಗೆ ಗೊತ್ತಾಗುತ್ತೆ.
ಮೈಸೂರಿನಲ್ಲಿ ಪುಟ್ಟ ಬಾಲಕಿಯ ಉಳಿವಿಗಾಗಿ ಆ ತಾಯಿ ಅಂಗಲಾಚಿ ಬೇಡ್ತಾ ಇದ್ರು. ಬೇರೆ ಯಾರೂ ಅಲ್ಲ, ಕೀರ್ತನ. 16 ಕೋಟಿ ರೂಪಾಯಿಗಳು ಆಕೆಯ ಚಿಕಿತ್ಸೆಗೆ ಬೇಕಾಗಿತ್ತು. ಸಾಮಾನ್ಯವಾದಂತಹ ಮೊತ್ತ ಅಲ್ಲ. ಹಾಗಾಗಿ ತಾಯಿ ಎಲ್ಲರ ಬಳಿ ಅಂಗಲಾಚಿ ಮಗುವಿನ ಉಳಿವಿಗಾಗಿ ಕೇಳ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ TV Mysuru special ಆಗಿ ಒಂದು ಸುದ್ದಿಯನ್ನು ಕೂಡ ವಿಸ್ತರಣೆ ಮಾಡ್ತು. ಅದಾದ ಬಳಿಕ ಸಾಕಷ್ಟು ಹೆಲ್ಪ್ಗಳು ಕೂಡ ಆಯಿತು. ಅದಾದ ನಂತರ ಎಲ್ಲರೂ ಕೂಡ ಆ ಒಂದು ಮಗುವಿನ ಉಳಿವಿಗಾಗಿ ನಿಂತರು. ನಾನೀಗ ಕೀರ್ತನಾಳ ಮನೆಯಲ್ಲಿದ್ದೀನಿ. ಕೀರ್ತನಾಳ ಸುದ್ದಿ ಮಾಡಿ ಹೆಚ್ಚು ಕಮ್ಮಿ 3 ತಿಂಗಳ ಮೇಲಾಗಿದೆ. ಈಗ ಆ ಕೀರ್ತನಾಳ ಒಂದು ಯಾವ ರೀತಿ ಚಿಕಿತ್ಸೆ ನಡೀತಾ ಇದೆ, ಈಗ ಆರೋಗ್ಯ ಯಾವ ರೀತಿ ಇದೆ, ಅದ್ರ ಬಗ್ಗೆ ನಿಮ್ಮ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡಬೇಕಾಗಿತ್ತು. ಹಾಗಾಗಿ ಅವರ ಇವತ್ತು ಮನೆಯಲ್ಲಿದ್ದೀನಿ. ನೀವು ಗಮನಿಸ್ಬೋದು, ಕೀರ್ತನ ಮತ್ತು ಆಕೆಯ ತಾಯಿಯೂ ಕೂಡ ಈಗ ಮನೆಯಲ್ಲಿ ಕೂತಿರುವಂಥದ್ದು. ಕೀರ್ತನಾಳನ್ನು ಗಮನಿಸ್ಬೋದು ನೀವು. ಒಂದು 3 ತಿಂಗಳ ಹಿಂದೆ ಆಕೆ ಒಂದು ಕೂತ್ಕೊಳ್ಳಿಕ್ಕೂ ಕೂಡ ಎಷ್ಟು ಕಷ್ಟಪಡ್ತಿದ್ರು ಅಂತಂದರೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಮಲಗಿದ್ರು ಯಾವಾಗಲೂ ಕೂಡ. ಅಂದರೆ ಸ್ಪೆಷಲಾಗಿ ಒಂದು ರೋಗಕ್ಕೆ ತುತ್ತಾಗಿರುವಂತಹ ಕೀರ್ತನಾಳ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದು 3 ತಿಂಗಳು ಹಿಂದೆ ನಮ್ಮ TV ಮೈಸೂರಿನಲ್ಲಿ ನೀವೆಲ್ಲ ಗಮನಿಸ್ತಾ ಇದ್ರಿ. ಈಗ ಅವರ ಪರಿಸ್ಥಿತಿ ಯಾವ ರೀತಿ ಇದೆ, ಅವರ ಆರೋಗ್ಯದ ಈಗ ಸ್ಥಿತಿ ಯಾವ ರೀತಿ ಇದೆ ಅಂತ ಕೇಳಲಿಕ್ಕೆ ಅವ್ರ ತಾಯಿ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲಿಗೆ ಒಂದು ಸುದ್ದಿ ಮೇಡಮ್ ಮಾಡ್ದು ಇಡೀ ಕರ್ನಾಟಕಕ್ಕೆ ಗೊತ್ತು ಈಗ ಕೀರ್ತನಾಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ನಮ್ಮ ವೀಕ್ಷಕರು ಕೂಡ ಅವರ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ, ಅವರಿಗೆ ಯಾವ ರೀತಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ, ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ, ಇನ್ನು ಎಷ್ಟು ಆಗಬೇಕು, ಯಾವ ಪರಿಸ್ಥಿತಿಲಿ ಇದ್ದಾರೆ ಕೀರ್ತನ ಅನ್ನೋದು ಎಲ್ಲರೂ ಕೂಡ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ಒಂದು ವಿಶೇಷ ಸಂದರ್ಶನವನ್ನು ನಿಮ್ಮ ಮನೆಯಲ್ಲಿ ಮಾಡ್ತಾ ಇರುವಂಥದ್ದು. ಹೇಗಿದೆ ಮೇಡಮ್ ಈ ಒಂದು ಪರಿಸ್ಥಿತಿ?
ಸರ್, ತಾವೇ ಈಗ ಅಬ್ಸರ್ವ್ ಮಾಡ್ತಿದ್ರಿ, 3 ತಿಂಗಳ ಹಿಂದೆ ಹೀಗೆ ಕೂರಿಸಿದ್ರೆ ಅವಳಿಗೆ ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಹೀಗೆ ವಾಲ್ ಬಿಡೋಳು. ಈಗ ನೋಡಿ ಪಾಪ, ಲೆಗ್ಸ್ ಅಪ್ ಲೆಗ್ಸ್ ಡೌನ್, ಈ ರೀತಿಯ ಯಾವುದೇ ಮೂಮೆಂಟ್ಸ್ ಅವಳಲ್ಲಿರಲಿಲ್ಲ. ಆನಂತರ ಏನಂದರೆ ಬಚ್ಚಿನಿ, ಈಗ ನೋಡಿ ನಾನು ಕೂರಿಸ್ತೀನಿ, ನೀವು ನೋಡ್ಬೋದು. ಮುಂಚೆ ಈ ರೀತಿ ಅವಳಿಗೆ ಕೂತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ನೀವೇ ನೋಡಿದ್ರಿ ಉರುಳು ಬಿಡೋಳು, ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಬಿದ್ದುಬಿಡೋಳು. ನಮ್ಮ ಭಯ ಎಲ್ಲಿ ಬಿದ್ದುಬಿಡ್ತಾಳೋ ಅಂತ ಅವಳು ಹಿಂದೆನೇ ಇರ್ತಿದ್ವಿ, ಇಲ್ಲ ಏನಾದರೂ ಒಂದು ಸಪೋರ್ಟಿಗೆ ಇಡ್ತಿದ್ವಿ. ಈಗ ನೀವು ಈ ರೀತಿಯಾಗಿ ಎಷ್ಟೊತ್ತು ಕೂರಿಸಿದ್ರು ಅವಳು ಕೂತ್ಕೋತಾಳೆ. ಜೊತೆಗೆ ಪಾಪ ಇದನ್ನಲ್ಲಿ ಇಡೋಣ, ತೊಗೊಂಬಿಡಪ್ಪ, ಹಿಂದೆ ಹೋಗಿ ತಗೋ. ಹಾಂ, ಇಲ್ಲೇ ಇದೆ, ಹಿಂದೆ ಇದೆ, ಇಲ್ಲೇ ಇದೆ, ಗೊತ್ತಲ್ಲ, ಸಿಕ್ಕೊಡ್ತಲ್ಲ ಕೀರ್ತನಂಗೆ. ಇಲ್ಲ ಇದೆ, ಇಲ್ಲ ಇಲ್ಲ ಇಲ್ಲ, ಸಿಕ್ತು ಸಿಕ್ತು ಸಿಕ್ತು. ಇಲ್ಲ ಹಿಂದೆ ತಗೋ, ಇಲ್ಲಿದೆ ಬಾ, ಒಂಚೂರು ಹಿಂದೆ ಬಂದರೆ ಸಿಗುತ್ತೆ. ಇಲ್ಲಿ ಹಿಂದೆ ಇದೆ, ಇಲ್ಲಿ ಹಿಂದೆ ಸಿಗುತ್ತಪ್ಪ, ಇಲ್ಲಿದೆ, ಇಲ್ಲಿ ತಗೋ, ಹಿಂದೆ ಹೋಗಿ ತಗೋ, ಹೋಗು ಹಿಂದಕ್ಕೆ ಹೋಗು, ಒಂಚೂರು ಹಿಂದೆ ಹೋಗು, ಒಂದು ಸ್ಟೆಪ್ ಹಿಂದೆ.
ಹಿಂದೆ ಹೋದ್ರೆ ಸಿಗುತ್ತೆ. ಈಗಲೂ ಈ ಕಾಲು ನೋವುತ್ತಾ? ಹಾಂ, ಈಗಲೂ ಕಾಲು ನೋವುತ್ತಾ? ಇದು ನೋವುತ್ತಾ?
ಪಾಪ ಈ ಕಾಲು ನೋವು ಹಬ್ಬು ಆಗುತ್ತಲ್ಲ,
ಇಲ್ಲಿ ಇಲ್ಲಿ ಈ ಕಾಲು ನೋವುತ್ತಾ ನಿಮಗೆ? ಹೇಳ್ಬಿಡಿ, ಕಾಲು ನೋವು ಇದು?
ಹಬ್ಬು ಆಯ್ತಪ್ಪ
ಬಿಡಬೇಕು ಹಂಗೆ.
ಹಾಂ, ಅಲ್ಲ, ಇದು ಕೂತ್ಕೊಂಬೋದಾ ಇವಾಗ ನೀವು? ಕೂತ್ಕೊಂಬೋದು. ಮೇಡಮ್, ಇವಾಗ ಇಷ್ಟು ಕೂತ್ಕೊಳ್ಳೋಕ್ಕಾಗ್ತಾ ಇರಲ್ಲ. ನಾವು ಬಂದಂತಹ ಪರಿಸ್ಥಿತಿಯಲ್ಲಿ ನೋಡಿದ್ವಿ, ಯಾವಾಗಲೂ ಕೂಡ ಮಲಗಿದ್ರು. ಆ ಮೇಯ್ನ್ ನಿಮ್ಗೆ ತೊಂದರೆ ಇದ್ದಿದ್ದೆ ಆ ಒಂದು ಕಾಲಲ್ಲಿ, ಕೂತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಸೊಂಟ ಬರ್ತಾ ಇರಲಿಲ್ಲ.
ಕಾಲು. ಈಗ ಸರ್ ಇನ್ನೊಂದು ಏನು ಆಗಿದೆ ಅಂದರೆ ಇಂಪ್ರೂವ್ಮೆಂಟು, ಯಾಕೆ ಕಳೆದು
ಇಲ್ಲಿ ಅಟ್ಲೀಸ್ಟ್ ಒಂದು ಪಾದ ಊರ ಅಂತ.
ನೋಡಿ, ಸ್ವಲ್ಪ ಪಾದ ಊರ್ತಾಳೆ. ನಾವು ನಿಂತ್ಕೊಂಡು ಒಂಚೂರು ನಡ್ಸೋಕ್ಕೆ ಒಂದೊಂದೇ ಹೆಜ್ಜೆ ಟ್ರೈ ಮಾಡಿದ್ರೆ ನಡೀತಾಳೆ. ಬಟ್ ಸ್ವಲ್ಪ ಸೊಂಟಕ್ಕೆ ಸ್ಟ್ರೆಂತ್ ಬರಬೇಕು. ಈ ಕಾಲು ಈ ಕಾಲಲ್ಲಿಗೆ ತಗೋ ಬಂಗಾರ, ಈ ಕಾಲಿಗೆ ಅವಳಿಗೆ ಸ್ವಲ್ಪ ಈ ಶಕ್ತಿ ಬಂದಿದೆ. ಮತ್ತು ಇದು ನೋಡಿ, ಇದು ಊರ್ತಾ ಇರಲಿಲ್ಲ ಸರ್, ಹಿಂಗಾಗ್ಬಿಟ್ಟಿತ್ತು ಕಾಲು. ಈಗ ಶೂ ಕೊಡಿಯಲ್ಲಿದೆ. ಒಂದು ಶೂ ಹಾಕಕ್ಕೆ ಹೇಳಿದ್ರು ಸರ್, ಒಂದು 2-3 ತಿಂಗಳು ಹಾಕಿದ್ರೆ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳಾಗುತ್ತೆ ಅಂತ. ಆ ಶೂನ ಹಾಕಿರೋದಕ್ಕೆ ನೋಡಿ ಈಗ ಎಷ್ಟು ನೀಟಾಗಿ ಊರ್ಕೊಂಡು ಕಾಲನ್ನ ಕೂತ್ಕೋತಿದ್ದಾಳೆ. ಆ ಶೂ ಹಾಕ್ತಿದ್ದಾಗ ನಮ್ಮದೆಲ್ಲ ಹಿಂಗಿರುತ್ತೆ, ಅವಳದು ಹಿಂಗಾಗ್ಬಿಡ್ತಿತ್ತು ಪಾದ. ಹೆಂಗೆ ಅಂದರೆ ಹಿಂಗೆ ಹಿಂಗೆ ಮಲ್ಕೊಂಡಂಗೆ ಯಾವಾಗ್ಲೂ ಊರಕ್ಕೆ, ಯಾಕಂದರೆ ಅದಕ್ಕೆ ಬಲ ಇರ್ತಿರ್ಲಿಲ್ವಲ್ಲ, ಅದು ಹಾಗಾಗ್ತಿತ್ತು. ಈಗ ಹೀಗೆ ಊರ್ತಾಳೆ. ಅವ್ರ ತಂದೆ ನಿಲ್ಲಿಸ್ಕೊಂಡ್ರೆ ಸಪೋರ್ಟ್, ಬಟ್ ನಮ್ಮ ಕೈಲಿ ಆಗಲ್ಲ. ಅವ್ರ ತಂದೆ ಹಿಂದ್ಗಡೆ ಹಿಂಗೆ ಸಪೋರ್ಟ್ ಕೊಟ್ಟು ನಿಂತರೆ, ಮುಂಚೆ ಒಂದು 10 to 15 ಸೆಕೆಂಡ್ಸ್ಗೆ ಅಮ್ಮ ಆಗಲ್ಲ ಅಮ್ಮ, ಅಬ್ಬು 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 ಅನ್ನೋಳು.
ಅನ್ನೋಳು. ಈಗ ಹೆಚ್ಚು ಕಮ್ಮಿ ಒಂದು 7ರಿಂದ 8 ನಿಮಿಷ ಸಪೋರ್ಟ್ ಕೊಟ್ಟು ನಿಲ್ಸಿದ್ರು ನೋವಾಗುತ್ತೆ ಅಂತ ಹೇಳಲ್ಲ. ಆಮೇಲೆ ತಲೆನ ಸರ್ ಹಿಂಗೆ ಮಲಗಿಸಿದ್ರೆ ಅವಳು ಎತ್ತಕ್ಕೆ ಆಗ್ತಿರ್ಲಿಲ್ಲ ಸರ್ ಅವಳಿಗೆ. ಈಗ ಆರಾಮಾಗಿ ಎತ್ತಿ ಹಿಂಗೆ ಇಟ್ಕೊಂಡು ಕೈನ, ಪಾಪ ಹಂಗೆ ಎತ್ಕೊಂಡು ಮಲ್ಕೊಂಡು ನೋಡ್ತೀಯಾ ಬಂಗಾರ, ಕ್ಯಾಮ್ರಾ ನೋಡು, ಹಿಂಗೆ ಇಟ್ಕೊಂಡು ನೀ ಕ್ಯಾಮ್ರಾ ನೋಡ್ತೀಯಲ್ಲ ನೋಡು, ಉರುಳ್ಬೇಡ. ಕತ್ತನ್ನ ಹಿಂಗೆ ಇಟ್ಕೊಂಡು ಸುಮಾರು ಹೊತ್ತು ಸರ್ ಆರಾಮಾಗಿ ತನಗೇನು ಬೇಕು ಅಲ್ಲಿ ಮೊಬೈಲ್ ಇಡ್ತೀನಿ ನೋಡ್ತೀಯಾ?
ನಾವು ಫಸ್ಟ್ ಬಂದು ಇಂಟರ್ವ್ಯೂ ಮಾಡಿದಾಗ ಇದೇ ಪರಿಸ್ಥಿತಿಲಿ ಇರ್ತಿದ್ರು.
ಹ್ಞೂ ಸರ್, ಆ ರೀತಿ ಕಾಲು ಇನ್ನು ಮಾಡ್ತಿಲ್ಲ ಸರ್.
ಅಂದರೆ ಈ ಥರ ದಬಾಕೊಳ್ಳೋಂಥ ಪ್ರಯತ್ನನೂ ಕೂಡ ಮಾಡ್ತಾ ಇರಲಿಲ್ಲ ಅವಾಗ ಅವರು.
ಈಗ ಅವ್ರ ಅಜ್ಜಿ ಹಿಂಗೆ ಇಟ್ಕೋತಾರೆ ಸರ್, ಹಿಂಗೆ ಇಟ್ಕೊಂಡು ಚಿನ್ನಿ ಹೈ ಹೈ ನಡಿಯಪ್ಪ ಒಂಚೂರು ಮುಂದೆ ಹೋಗು, ಹೋಗ ಜ್ಯೂಸ್ ತಗೋ ನೋಡಿ, ಹೊಟ್ಟೆ ಎಲ್ಲ ಎತ್ತಕ್ಕೆ ಪ್ರಯತ್ನಗಳು. ಜ್ಯೂಸ್ ತಗೋ ಪಾಪ.
ಒಟ್ಟಲ್ಲಿ ಇವಾಗ ಒಂದು ತೆವಳ್ಕೊ ಹೋಗೋಂಥ ಪ್ರಯತ್ನ ಮಾಡ್ತಾರೆ.
ಇಷ್ಟನ್ನು ಕತ್ತೆತ್ತುತ್ತಿರಲಿಲ್ಲ ಸರ್ ಅವಳು. ಇದೆಲ್ಲನೂ ಆ ಸಿರಪಿಂದ ಆಗಿರುವಂತಹ ಇಂಪ್ರೂವ್ಮೆಂಟ್ಸು. ಇದಕ್ಕೆ ಆ್ಯಕ್ಚುಲಿ ನಮಗೆ ಒಂದು ಟೆಸ್ಟ್ ಹೇಳಿದ್ದಾರೆ ಸಾರಿ, ಬೇಸ್ಮೆಂಟ್ ಟೆಸ್ಟ್ ಅಂತ ಬನ್ನಿ ಅಂತ.
ಓಕೆ.
ಸದ್ಯ ಸ್ವಲ್ಪ ಬ್ಯುಸಿ ವರ್ಕಿಂಗ್ ಮತ್ತು ನನಗೆ ಹಾಲಿಡೇಸಿಗಿಲ್ಲ, ಮಗು ಯಾವಾಗಲೂ ನಾನು ಇರಲೇಬೇಕು ಒಂದು ಟೆಸ್ಟ್ಗೆ ಹೋಗಬೇಕು ಅಂದರೆ. ಆ ಕಾರಣದಿಂದಾಗಿ ಈಗ ನೆಕ್ಸ್ಟ್ ವೀಕಲ್ಲಿ ರಜೆ ಹಾಕ್ಕೊಂಡು ಹೋಗಬೇಕು.
ಈಗ ಸ್ವಲ್ಪ ಮಟ್ಟಿಗೆ ಆದ್ರೂ ಒಂದು ಸ್ಟ್ರೆಂತ್ ಅನ್ನೋದು ಅವ್ರ ಕಾಲಿಗೆ ಸಿಕ್ಕಿದೆ.
ಖಂಡಿತ ಸರ್, ತುಂಬ ಇಂಪ್ರೂವ್ಮೆಂಟ್ ಅನ್ನಿಸ್ತದೆ. ಈಗ ತಾಯಿಗೆ ಬೇರೆಯವ್ರಿಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನಮಗೆ ಒಂದು ಪಿನ್ ಪಾಯಿಂಟ್ ಬದಲಾವಣೆ ಆದರೂ ತಾಯಿಗೆ ಗೊತ್ತಾಗುತ್ತೆ. ಈ ಇಂಪ್ರೂವ್ಮೆಂಟ್ ನೋಡೋಕೆ ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದರೆ, ಇದರಿಂದ ಒಂದು ಹೋಪು ಸರ್ ನಮಗೆ. ಹೇಗಾದರೂ ಮಾಡಿ ಇವಳು ಚೇತರಿಸ್ಕೊತಾಳೆ ಖಂಡಿತವಾಗ್ಲೂ, ಇವಳ ಜೀವಕ್ಕೇನು ತೊಂದರೆ ಆಗಲ್ಲ, ಇವಳು ಉಳಿದೇ ಉಳಿತಾಳೆ ಅನ್ನೋದು ಹೋಪು ಬಹಳ ಜಾಸ್ತಿ ಆಗಿಬಿಟ್ಟಿದೆ ನನಗೆ. ನಮಗೇನು ಗೊತ್ತಾ, ಅವಳು ಒಂದು ಚೂರು ಹಿಂಗೆ ಮೂವ್ ಆದ್ರೂ ಸರ್ ಅದು ದೊಡ್ಡ ಸ್ವರ್ಗ ಸಿಕ್ದಂಗೆ ನಮಗೆ. ಬಾ ಕಾಲೇ
ಈ ಥರ ಉರುಳ್ಕೊಂಬರೋದು ಯಾವುದು ಮೂಮೆಂಟೇ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅವಾಗ.
ಅವಾಗ ಉರುಳೋಕ್ಕೂ ಭಾಳ ಕಷ್ಟಪಡೋಳು ಸರ್. ಒಂದು ರೋಲ್ ಉರುಳಬೇಕು ಅಂದರೆ ಹಿಂಗೆ ಹಿಂಗೆ ಅಂತ ಉರುಳೋಳು, ಕಷ್ಟಪಟ್ಟು ತಿರುಗ್ಸೋಕೆ. ಈಗ ನೀವು ಎಲ್ಲಿಂದ ಎಲ್ಲಿಗೆ ಉರುಳಿಸಿ ಉರುಳ್ತಾಳೆ. ಕಾಲನ್ನ ಚೇರ್ ಮೇಲೆ ಕೂರಿಸಿದ್ರೆ ಅಪ್ಪು ಡೌನು ಮಾಡೋಕ್ಕೆ ಬರುತ್ತೆ, ಕಷ್ಟಪಟ್ಟು ಒಂಚೂರು ಸಪೋರ್ಟ್ ಕೊಟ್ಟರೆ ನಿಂತ್ಕೋತಿದ್ದಾಳೆ. ಆಮೇಲೆ ನೋಡಿ ಅಲ್ಲಿ ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ, ಇಷ್ಟು ಬೆನ್ನೆ ತಲೆನೇ ಎತ್ತಕ್ಕಾಗ್ತಿರ್ಲಿಲ್ಲ ಸರ್. ಸ್ಪೈನಲ್ ಕಾರ್ಡಿಗೆ ಇಷ್ಟು ಶಕ್ತಿ ಇರಲಿಲ್ಲ ಅವಳಿಗೆ. ಬರೀ ಇಷ್ಟೇ ಒಂದು ಅರ್ಧ ಇಂಚೂ ಕೈ ಇದು ಮಾಡ್ತಿರಲಿಲ್ಲ ಅವಳಿಗೆ. ಈ ಥರದ್ದೆಲ್ಲ ಇಂಪ್ರೂವ್ಮೆಂಟು ಸರ್. ನಾವು ಯಾವಾಗ ಡಿಸೆಂಬರಿಂದ ಇವಳಿಗೆ ಓರಲ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವೋ ಆಗ್ಲಿಂದ ಆಗಿರುವಂಥದ್ದು ಸರ್.
ಇವಾಗ ಇನ್ನ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ ಮೇಡಮ್?
ಖಂಡಿತ ಸರ್, ಒಂದು ದಿನನೂ ಮಿಸ್ ಮಾಡೋಂಗಿಲ್ಲ ನಾನು. ನಾನು ಊಟ ಬಿಡ್ಬೋದು, ನಮ್ಮ ಮನೇಲಿ ದಿನಸಿ ತರದೇ ಇರ್ಬೋದು, ಅವಳಿಗೆ ಒಂದು ದಿನ ಮಿಸ್ ಆದರೂ ಅವಳಿಗೆ ನರಗಳಿಗೆ ಶಕ್ತಿ ಪ್ರೊಡ್ಯೂಸ್ ಆಗಲ್ಲ. ಶಕ್ತಿ ಪ್ರೊಡ್ಯೂಸ್ ರಿವರ್ಸ್ ಡ್ಯಾಮೇಜ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಒಂದು ದಿನನೂ ಅವಳಿಗೆ ಟ್ರೀಟ್ಮೆಂಟ್ ಮಿಸ್ ಮಾಡೋಂಗಿಲ್ಲ. ಈವನ್ ನಾವು ಎಷ್ಟೇ ದೂರ ಹೋಗಬೇಕು ಅಂದರೂ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಆ ಬಾಕ್ಸಲ್ಲೇ ಐಸನ್ನ ಸುತ್ತ ಇಟ್ಕೊಂಡು ಆ ಸಿರಪ್ಪನ್ನು ಇಟ್ಕೊಂಡು 24 hours to 42 hours ಅದರೊಳಗೆ ನಾವು ಇಟ್ಕೋಬೋದು ಅಂತ ಹೇಳಿದ್ದಾರೆ. ನಾವೆಲ್ಲಾದರೂ ದೂರ ಪ್ರಯಾಣ ಮಾಡಬೇಕು ಅಂದರೆ ಅದ್ರ ಪೈನಾಪಲ್ ಜ್ಯೂಸ್ ಅದನ್ನು ಇಟ್ಕೊಂಡು ನಾವು ಅದು ಆ ಸಿರಪ್ನ ಮಿಸ್ ಮಾಡದೆ ಇವಳಿಗೆ ಕೊಟ್ಟು ಮತ್ತೆ ನಾವು ಮನೆಗೆ ಹಿಂತಿರುಗಬೇಕು.
ಒಂದು ತಾಯಿಗೆ ಮೇಡಮ್, ಮಗು ಆಗಿದ ತಕ್ಷಣ ತಾಯಿ ಮೊದಲು ಕೇಳುವಂಥದ್ದು ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಅಂತ ಕೇಳಲ್ಲ. ಫಸ್ಟು ಮಗು ಯಾವ ರೀತಿ ಇದೆ, ಮಗು ಆರೋಗ್ಯವಾಗಿದೆಯಾ, ಮೂಮೆಂಟ್ ಎಲ್ಲ ಮಾಡ್ತಾ ಇದೆಯಾ ಮಗು ಅನ್ನೋದು ಕೇಳೇ ಕೇಳ್ತಾರೆ ಸಾಮಾನ್ಯವಾಗಿ. ತಾವು 2 ವರ್ಷ ಸಾಕಿದ್ದೀರ ಮಗುನ. ಒಂದು ಪರಿಸ್ಥಿತಿಯಲ್ಲಿ ತಮಗೆ ಮಗುಗೆ ಕಾಲು ಬರ್ತಾ ಇಲ್ಲ, ಮಗು ಏನು ರಿಯಾಕ್ಟೇ ಮಾಡ್ತಾ ಇಲ್ಲ, ಮಲಗಿದ ಜಾಗದಲ್ಲೇ ಮಲಗಿರುತ್ತೆ, ಕೂತಿರೋ ಜಾಗದಲ್ಲಿ ಕೂತಿರುತ್ತೆ, ಆ ಥರ ಒಂದು ಪರಿಸ್ಥಿತಿ ಬಂದಿತ್ತು ನಿಮಗೆ. ಈ ಒಂದು ಕ್ಷಣದಲ್ಲಿ ಮೇಡಮ್ ಅಟ್ಲೀಸ್ಟ್ ಒಂದು ಮಗುಗೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ, ಕಾಲು ಮೂವ್ ಮಾಡ್ತಾರೆ, ಅಟ್ಲೀಸ್ಟ್ ತೆವಳ್ತಾರೆ, ಈ ರೀತಿ ಒಂದು ರಿಯಾಕ್ಷನ್ಗಳನ್ನು ಮಗು ನೋಡಿದ್ಮೇಲೆ ನಿಮ್ಗೆ ಏನು ಅನಿಸ್ತು ಮೇಡಮ್?
ಸರ್, ಅದನ್ನು ಪದಗಳಲ್ಲಿ ಹೇಳೋಕ್ಕೆ ಆಗಲ್ಲ ಸರ್, ವರ್ಣಿಸೋಕ್ಕೆ ಆಗಲ್ಲ. ಆ ತಾಯಿಗೆ ಆ ಖುಷಿನ ಆಗಲ್ಲ, ಅದು ನನಗೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಹೇಗೆ ಅಂದರೆ ಅದು ಹೇಳ್ತಿಲ್ವಾ, ಎವ್ರಿ ಡೇ ನಮಗೆ ಹೊಸ ಚೇತನ, ಅಯ್ಯೋ ನನ್ನ ಮಗು ಏನೋ ಆಗುತ್ತೆ, ನನ್ನ ಮಗು ಇವತ್ತಲ್ಲ ನಾಳೆ ನಿಂತ್ಕೋತಾಳೆ, ನನ್ನ ಮಗು ಇವತ್ತಲ್ಲ ನಾಳೆ ನಡೀತಾಳೆ, ಈ ಅವಳ ಜೀವಕ್ಕೆ ಏನು ತೊಂದರೆ ಆಗಲ್ಲ, ಈ ರೀತಿಯ ಏನೋ ಒಂಥರ ಆಶಾ ಭಾವನೆಗಳು ಹೆಚ್ಚಾಗುತ್ತೆ. ಆಮೇಲೆ ಎಲ್ಲೋ ಒಂದು ಕಡೆ ನಮಗೆಲ್ಲೂ ಏನೂ ಆಗ್ತಾಯಿಲ್ಲಲ್ಲ ಅಂದಾಗ ಭಗವಂತ ಇಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ರೆ ಏನೋ ಒಂದು ದಾರಿ ಆಗುತ್ತೆ, ಕೈ ಬಿಡಲ್ಲ, ಇಷ್ಟು ಮಾಡಿದ್ದಾನೆ ಅಂದರೆ ದೇವ್ರು ಖಂಡಿತ ಕೈ ಹಿಡಿತಾರೆ. ಈ ರೀತಿಯ ಭರವಸೆಗಳು ನಮಗೆ ಜಾಸ್ತಿ ಆಗ್ತಾ ಹೋಗಿ ಆ ಸಂತೋಷ ಅನ್ನೋದನ್ನು ಹೇಳ್ಕೊಳಕ್ಕೆ ಆಗಲ್ಲ ಸರ್. ಅದು ನಂಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಅದು ಆ ತಾಯಿತನವನ್ನು ಯಾರು ಅನುಭವಿಸ್ತಾರೆ, ಆ ಕಷ್ಟದಿಂದಿದ್ದು ಇಂಪ್ರೂವ್ಮೆಂಟ್ ಯಾರು ಅವರಿಗೆ ಅದು ಅರ್ಥ ಆಗುತ್ತೆ. ಆ ತಾಯಿ ಅನ್ನೋ ಸ್ಥಾನದಲ್ಲಿ ಇರೋರಿಗೆ ಅದ್ರ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ ಸರ್.